ಡೆಮಾಲಿಷ್ ಮಾಡಿರುವಂಥ ವಿಚಾರಕ್ಕೆ ನಿನ್ನೆ ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿದ್ರು. ಅದಕ್ಕೆ ಬಿಜೆಪಿಯವರು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾರೆ.
See, Venugopal, as a general secretary, he has every power to advise us. If anything is there, we should go in a larger interest. I just checked. One fellow has collected money from various people and put their sheds in the government property. So,
Kannada.
so we decided, our officials gave them proper notices and all. We are ready to rehabilitate those people if they are genuine, if they are local people. We will give them whatever the best uh, help from our Rajiv Gandhi housing scheme. But as a leader of a national party, he has every respect to advise the government and the functioning of the government. But he is not interfering with the, our administration. One thing I am very clear, he is not interfering. No way he has interfered or he is uh, from the back door, he is not doing any politics. Uh, he is being our national general secretary in charge, he knows. They have guided us on various issues and we have been implementing because governance is very much important. See, ಇವತ್ತೇನು ವೇಣುಗೋಪಾಲ್ ಅವರು ನಮಗೆ ಅಡ್ವೈಸ್ ಮಾಡಿದ್ದಾರೆ, ಎಲ್ಲ ಥರದ ಹಕ್ಕಿದೆ.
ಒಂಚೂರಿಂದ ಬನ್ನಿ.
ಅವ್ರು ಇನ್ಚಾರ್ಜ್ ಇರ್ತಾರೆ, ಅಡ್ವೈಸ್ ಮಾಡ್ತಾರೆ. ಈ B J P incharge, office bearers, ಅಲ್ಲಿ ಬಂದವರು ಇವ್ರಿಗೆಲ್ಲ ಅಡ್ವೈಸ್ ಮಾಡಿಲ್ಲ, ಏನು ಬೇಕೋ ಮಾಡಿದ್ದಾರೆ. ನಾವು ಇವ್ರಿಗೆ ಹೇಳಿದ್ದೀವಿ, ಚೀಫ್ ಮಿನಿಸ್ಟರ್ಗೆ ಹೇಳಿದ್ದೀವಿ. ನಮ್ಮ ಯಾಕಂದರೆ ಅವರೆಲ್ಲ ಏನಾದ್ರು ಆದರೂ ಇದಾಗ್ತಾರ, ಅವರಲ್ಲಿ ಕೆಲವು ನಾವು ಇಂಟರ್ಫಿಯರ್ ಹಾಕಾಗಕ್ಕಾಗ್ತದ. ಏನಾದ್ರು ನಮ್ಗೆ ಇಡೀ ದೇಶದಲ್ಲಿ ನಮ್ಗೆ ಗೊತ್ತಿದೆ, ನಮ್ಮದು ನ್ಯಾಷನಲ್ ಪಾರ್ಟಿ ಒಂದು ಇತಿಹಾಸ ಇದೆ. ಇತಿಹಾಸದಲ್ಲಿ ನಾವು ಸಮಾನತೆ ಇದೆ. ನಾವು ಜಾತಿ ಮೇಲೆ ಹೋಗಿ ನಾನು ತರಿಸಿದ್ದೀನಿ ಲಿಸ್ಟು, ಎಷ್ಟು ಜನ ಯಾವ ಜಾತಿಯವರು ಏನಿದ್ದಾರೆ ಅಂತ. ಜಾತಿ ಮೇಲೆ ಹೋಗೋಕ್ಕಾಗಲ್ಲ, ಕಾನೂನು ಎಲ್ಲರಿಗೂ ಒಂದೇ. ಎಲ್ಲ ಲಿಸ್ಟ್ ಕೂಡ ನಾನು ತಗೊಂಡು ನಾಳೆ ನಾಳೆ ಸಿ ಎಂ ಕೂಡ ಇದ್ರ ಬಗ್ಗೆ ಒಂದು ಮೀಟಿಂಗ್ ಕರೆದಿದ್ದಾರೆ.
ಸರ್, ಇವಾಗ ಪಿ- ಪಿಣರಾಯಿ ಹೇಳಿಕೆಗೆ ನೀವು
ನಾನು ಸ್ವಲ್ಪ ಕರಾವಳಿ ಉತ್ಸವ ಇದೆ, ಸಿ ಎಮ್ ನಾನು ಇಬ್ಬರು ಹೋಗ್ಬೇಕಾಗ್ತದೆ, ಸಿ ಎಂ ಹೋಗ್ತಾ ಇಲ್ಲ. ಅದಕ್ಕೆ ನಾನು ಹೋಗಿ ನಾನು ನಾಳೆ ಬೆಳಗ್ಗೆ ಎಷ್ಟು ಜಲ್ದಿ ಆಗ್ತದೆ ಅಷ್ಟು ಜಲ್ದಿ ಬರ್ತೀನಿ.
ಇವಾಗ ಬಿಜೆಪಿ ಅವರು ಅದೇ ಅಸ್ತ್ರ ಮಾಡ್ತೇವೆ. ಪಿಣರಾಯಿಗೆ ನೀವು ಹೇಳ್ತೀರಾ ಮೂಗ್ ತೋರಿಸ್ಬಾರ್ದು ಅಂತ. ಇವಾಗ ಕೆ ಸಿ ವೇಣುಗೋಪಾಲ್ ಅವರು ಅದನ್ನೇ ಮಾಡ್ತಾ ಇರೋದು ಅಂತ ಅಶ್ವಥ್ ನಾರಾಯಣ್ ಹೇಳ್ತಾರೆ.
ಸಿ ಬಿ ಜೆ ಪಿಯವ್ರು ನಾನೇನು ಉತ್ತರ ಕೊಡೋಕ್ಕೆ ಇಷ್ಟ ಇಲ್ಲ. ಒಬ್ಬೊಬ್ಬರು ಒಂದೊಂದು ಸತಿ ಅವ್ರ ನ್ಯೂಸಲ್ಲಿ ಇರಬೇಕಲ್ಲ, ಕಾಂಪಿಟೇಷನ್ ಇದೆ ಅವ್ರ ಪಾರ್ಟಿಲಿ, ಒಬ್ಬೊಬ್ರಿಗೆ ಕಾಂಪಿಟೇಷನ್ ಇದೆ. ಅವ್ನು ಕಿತ್ತಾಕ್ತಾನೆ, ಇವ್ನು ಕಿತ್ತಾಕ್ತಾನೆ, ಇವ್ನು ಕಿತ್ತಾಕ್ತಾನೆ. ದಿನ ಅವನು ಸ್ಟೇಟ್ಮೆಂಟ್ ಕೊಟ್ಟು ನೀವು ಅವ್ರಿಗೆ ಗೌರವ ಕೊಡ್ತೀರಲ್ಲ, ನಾವೇ ನಾವು ಯಾರ ಸ್ಟೇಟ್ಮೆಂಟ್ಗೂ ಸೊಪ್ಪಾಕಲ್ಲ.
ಡೆಮಾಲಿಷ್ ಮಾಡಿರುವಂಥ ವಿಚಾರಕ್ಕೆ ನಿನ್ನೆ ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿದ್ರು. ಅದಕ್ಕೆ ಬಿಜೆಪಿಯವರು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾರೆ.
See, Venugopal, as a general secretary, he has every power to advise.
Advise us. If anything is there, we should go in a larger interest. I just checked. One fellow has collected money from various people and put their sheds in the government property. So,
Kannada
so we decided, our officials gave them proper notices and all. We are ready to rehabilitate those people if they are genuine, if they are local people. We will give them whatever the best uh, help from our Rajiv Gandhi housing scheme. But as a leader of a national party, he has every respect to advise the government and the functioning of the government. But he is not interfering with the, our administration. One thing I am very clear, he is not interfering. No way he has interfered or he is uh, from the back door, he is not doing any politics. Uh, he is being our national general secretary in charge, he knows. They have guided us on various issues and we have been implementing because governance is very much important. See, ಇವತ್ತೇನು ವೇಣುಗೋಪಾಲ್ ಅವರು ನಮಗೆ ಅಡ್ವೈಸ್ ಮಾಡಿದ್ದಾರೆ, ಎಲ್ಲ ಥರದ ಹಕ್ಕಿದೆ.
ಒಂಚೂರಿಂದ ಬನ್ನಿ.
ಅವ್ರು ಇನ್ಚಾರ್ಜ್ ಇರ್ತಾರೆ, ಅಡ್ವೈಸ್ ಮಾಡ್ತಾರೆ. ಈ B J P incharge, office bearers ಅಲ್ಲಿ ಬಂದವರು ಇವ್ರಿಗೆಲ್ಲ ಅಡ್ವೈಸ್ ಮಾಡಿಲ್ಲ, ಏನು ಬೇಕೋ ಮಾಡಿದ್ದಾರೆ. ನಾವು ಇವ್ರಿಗೆ ಹೇಳಿದ್ದೀವಿ, ಚೀಫ್ ಮಿನಿಸ್ಟರ್ಗೆ ಹೇಳಿದ್ದೀವಿ. ನಮ್ಮ ಯಾಕಂದರೆ ಅವರೆಲ್ಲ ಏನಾದ್ರು ಇದಾಗ್ತಾರ, ಅವರಲ್ಲಿ ಕೆಲವು ನಾವು ಇಂಟರ್ಫಿಯರ್ ಹಾಕಾಗಕ್ಕಾಗ್ತದ. ಏನಾದ್ರು ನಮ್ಮ ಇಡೀ ದೇಶದಲ್ಲಿ ನಮ್ಗೆ ಗೊತ್ತಿದೆ, ನಮ್ಮದು ನ್ಯಾಷನಲ್ ಪಾರ್ಟಿ ಒಂದು ಇತಿಹಾಸ ಇದೆ. ಇತಿಹಾಸದಲ್ಲಿ ನಾವು ಸಮಾನತೆ ಇದೆ. ನಾವು ಜಾತಿ ಮೇಲೆ ಹೋಗಿ ನಾನು ತರಿಸಿದ್ದೀನಿ ಲಿಸ್ಟು, ಎಷ್ಟು ಜನ ಯಾವ ಜಾತಿಯವರು ಏನಿದ್ದಾರೆ ಅಂತ. ಜಾತಿ ಮೇಲೆ ಹೋಗೋಕ್ಕಾಗಲ್ಲ, ಕಾನೂನು ಎಲ್ಲರಿಗೂ ಒಂದೇ. ಎಲ್ಲ ಲಿಸ್ಟ್ ಕೂಡ ನಾನು ತಗೊಂಡು ನಾಳೆ ನಾಳೆ ಸಿ ಎಂ ಕೂಡ ಇದ್ರ ಬಗ್ಗೆ ಒಂದು ಮೀಟಿಂಗ್ ಕರೆದಿದ್ದಾರೆ.
ಸರ್, ಇವಾಗ ಪಿಣರಾಯಿ ಹೇಳಿಕೆಗೆ ನೀವು
ನಾನು ಸ್ವಲ್ಪ ಕರಾವಳಿ ಉತ್ಸವ ಇದೆ, ಸಿ ಎಮ್ ನಾನು ಇಬ್ಬರು ಹೋಗ್ಬೇಕಾಗ್ತದೆ, ಸಿ ಎಂ ಹೋಗ್ತಾ ಇಲ್ಲ. ಅದಕ್ಕೆ ನಾನು ಹೋಗಿ ನಾನು ನಾಳೆ ಬೆಳಗ್ಗೆ ಎಷ್ಟು ಜಲ್ದಿ ಆಗ್ತದೆ ಅಷ್ಟು ಜಲ್ದಿ ಬರ್ತೀನಿ.
ಇವಾಗ ಬಿಜೆಪಿ ಅವರು ಅದೇ ಅಸ್ತ್ರ ಮಾಡ್ತೇವೆ, ಪಿಣರಾಯಿಗೆ ನೀವು ಹೇಳ್ತೀರಾ ಮೂಗ್ ತೋರಿಸ್ಬಾರ್ದು ಅಂತ. ಇವಾಗ ಕೆ ಸಿ ವೇಣುಗೋಪಾಲ್ ಅವರು ಅದನ್ನೇ ಮಾಡ್ತಾ ಇರೋದು ಅಂತ ಅಶ್ವಥ್ ನಾರಾಯಣ್ ಹೇಳ್ತಾರೆ.
ಸಿ ಬಿ ಜೆ ಪಿಯವ್ರು ನಾನೇನು ಉತ್ತರ ಕೊಡೋಕ್ಕೆ ಇಷ್ಟ ಇಲ್ಲ. ಅವ್ರು ಒಬ್ಬೊಬ್ಬರು ಒಂದೊಂದು ಸತಿ ಅವ್ರು ನ್ಯೂಸಲ್ಲಿ ಇರಬೇಕಲ್ಲ, ಕಾಂಪಿಟೇಷನ್ ಇದೆ ಅವ್ರ ಪಾರ್ಟಿಲಿ ಒಬ್ಬೊಬ್ರಿಗೆ ಕಾಂಪಿಟೇಷನ್ ಇದೆ. ಅವ್ನು ಕಿತ್ತಾಕ್ತಾರೆ, ಇವ್ನು ಕಿತ್ತಾಕ್ತಾನೆ, ಇವ್ನು ಕಿತ್ತ ದಿನ ಅವನು ಸ್ಟೇಟ್ಮೆಂಟ್ ಕೊಟ್ಟು ನೀವು ಅವ್ರಿಗೆ ಗೌರವ ಕೊಡ್ತೀರಲ್ಲ, ನಾವೇ ನಾವು ಯಾರ ಸ್ಟೇಟ್ಮೆಂಟ್ಗೂ ಸೊಪ್ಪಾಕಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.